ಚಲೋ ಅಕ್ಕಿ ಎಲ್ಲ ಒಳಗೆ.
ಸರ್, ಆ ಚಟ್ನ್ಯಾಗ ಬಾಲ್ ಹುಳ ಅದ ನೋಡ್ರಿ. ರೈಸ್ ಜೈಲ್ನಾಗ ಕೊಡ್ತಾರಲ್ರಿ.
ಇಂಥ ಪ್ಲಾಸ್ಟಿಕ್ ಪೇಪರ್ ಹೆಂಗೆ ಅಣ್ಣ, ಇದೆ ಪ್ಲಾಸ್ಟಿಕ್ ಪೇಪರ್ ಹೆಂಗೆ?
ಹಾಕಿ ಬಡ್ದ್ಬಿಡ್ತಾರಲ್ಲ.
10 ಗ್ರಾಮ್ ಇಲ್ಲ. ಏನು ಹುಳ ನೋಡಿದ್ರೆ ಬರ್ತಿದ್ನ ಚೆಕ್ ಬರ್ತಿದ್ದ FSL ಕಳಿಸಿದ್ರ.
ಸಿನ್ನೂರದ ಬರ್ತಾರ.
ಏಟದ ಸಿನ್ನೂರಿಂದ ಬರಕ್ಕೆ ಈ ದಾಸ್ತಾನ ಅಂದ್ರೆ ಆಗ ಸಿನ್ನೂರ್ ಅಂತ ಮತ್ತೆ.
ಕಾಂಟ್ರಾಕ್ಟ್ ಬಂದ್ರು ಕೂಡ ಚೇಂಜ್ ಮಾಡಕ್ಕೆ ಅವ್ನು ಬಂದು ಅವ್ನು ಎಂಪ್ಲಾಯ್ ಒಬ್ಬ ಎಂಪ್ಲಾಯ್. ಅದಕ್ಕಿಂತ ಇಂಪಾರ್ಟೆಂಟ್ ಐತ್ರಿ ಈಗ. ಅವರಿಗೆ ಎಸಿ ಎಲ್ಲ ಬ್ಯಾಸ್ಗೆ ಎಲ್ಲ ಹೀಟ್ ಕೆಳಗೆ ಜಾಸ್ತಿ ಮತ್ತೆ ಎಸಿ ಇಟ್ಕೊಂಡಾರೆ. ಅವ್ರಿಗೆ ಅನುಕೂಲ ಆದಂಗೆ ಅವ್ರು ಮಾಡ್ಕೊಂತಾರೆ, ಎಸಿ ಇಟ್ಕೊಂತಾರೆ. ಇಲ್ಲಿ ಹಾಕೋ ಜನರಿಗೆ ವಿಷ ಒಬ್ಬರು ಎದುರು ತಟ್ಟೆ ಹಾಕ್ತಾರೆ.
ಸರ್, ಕಾಂಟ್ರಾಕ್ಟ್ ಫೋನ್ ಮಾಡಿ 2 ತಾಸು ಆತು, ಬರ್ತಾ ಇಲ್ಲ. ಈಗ 10 ನಿಮಿಷ ಟೈಮ್ ಕೊಟ್ಟು ಸರ್, ಮುನ್ಸಿಪಾಲಿಟಿ ಅಧ್ಯಕ್ಷ ಬರ್ಬೇಕು. ನಾವು 2 ತಾಸು ವೇಟ್ ಮಾಡಕತ್ತೀವಿ. ಅವನು ಏನೋ ಮಾಡಂತಾನೆ ಮುನ್ಸಿಪಾಲಿಟಿ ಅಧ್ಯಕ್ಷ.
ಅಲ್ಲ ಸರ್, ಅವ್ರು ಎಲ್ಲೇ ಇಟ್ಕೊಂಡು ಮ್ಯಾನೇಜ್ ಮಾಡಕತ್ತೀರಿ. ಇಲ್ಲಿ ಸಮಸ್ಯೆ ಹೆಂಗ್ ಗೊತ್ತಾಗತ್ತೆ ಹೇಳಿ ಸರ್. ಇಲ್ಲಿ ಸಮಸ್ಯೆ ಹೆಂಗ್ ಗೊತ್ತಾಗತ್ತೆ ಹೇಳಿ ಸರ್. ಕಾಂಟ್ರಾಕ್ಟ್ ಅಲ್ಲಿ ಇಟ್ಕೊಂಡು ಇಲ್ಲಿ ಸಮಸ್ಯೆ ಹೆಂಗ್ ಗೊತ್ತಾಗತ್ತೆ? ಇಮಿಡಿಯೇಟ್ಲಿ ಬರ್ಬೇಕ್ರಿ ಅವ್ರು.
8 ಗಂಟೆಯಿಂದ ಲೈಬ್ರರಿ.
ಹಾ, ಇಲ್ಲೇ ಇದ್ರು ನಾವು.
ಇನ್ನ ಕಾಂಟ್ರಾಕ್ಟ್ ಕೇಳಿದ್ರೆ ಸಿಂಧನೂರಿಂದ ಬರ್ತಾ ಇದಾರೆ ಅಂದ್ರೆ ನಡ್ಕಂತ ಬರಕತ್ತೆ, ನಮ್ಗೆ ಗೊತ್ತಿಲ್ಲ. ನಮ್ಗೆ ಸದ್ಯ ಸ್ಪಾಟ್ ಒಳಗ ಕೊಪ್ಪಳ ನಗರದಲ್ಲಿ ಅಧ್ಯಕ್ಷರು ಅದಾರ, ಮುನ್ಸಿಪಾಲಿಟಿ ಅಧ್ಯಕ್ಷರು, ಅವ್ರು ಕಳ್ತಾರೆ.
ಸರ್, ನೀವು ಬಂದ್ರೆ ಅಷ್ಟು.
ಸರ್, ಇನ್ನೂ 10 ನಿಮಿಷ ಅವ್ರಿಲ್ಲ, ಡಬಲ್ ಅಲ್ಲಿ ಹೋಗ್ತೀವಿ ನೋಡಿ.
ಬೆಳಗ್ಗೆ ಇವ್ರಿಗೆ
ಕಾಂಟ್ರಾಕ್ಟರ್ ಇಲ್ಲ ಅಂದ್ರೆ ನಾವು ಅಶೋಕ್ ಸರ್ಕಲ್ ಬಯ್ಯಾರ ಇಲ್ಲ ಅಧ್ಯಕ್ಷರ ಕರ್ಸ್ಬೇಕು ಅಂತ ಕಾಂಟ್ರಾಕ್ಟರ್ 10 ನಿಮಿಷ ಫೈನಲ್ ಟೈಮ್. ನಾವ್ ಯಾಕೆ ತಾಸು ಅಂತ ತಲೆ ಕಾಲ ನಮ್ಗೆ.
ನಾವು ಓದೋದ್ ಬಿಟ್ಟಿದ್ರೆ ಸರ್, ಲೈಬ್ರರಿಗೆ ಹೋಗೋದ್ ಸರ್, ಇವತ್ತು ಒಂದಿನ ಓದೋದ್ ಬಿಟ್ಟು ಗೊತ್ತಾ ರೀ?
ನಾವ್ ಏನ್ ಸರ, ನಮ್ಗೆ ಏನು
ಎಷ್ಟೋ ಜನ ಕೆಲಸಗಾರ ಹಂಗ ಹೋದ್ರಿ ನಮ್ಮ ಸಲುವಾಗಿ.
ಎಷ್ಟು ಸರ್ ಟೈಮ್
ಅಲ್ಲ ಸರ, ನಾವು
ಇಂದಿರಾ ಕ್ಯಾಂಟೀನಲ್ಲಿ ದಿನಂಪ್ರತಿ ನಾಷ್ಟ ಮಾಡ್ತಾರೆ ಸರ್. ಅದು ಸಹ ಇಡ್ಲಿ ಕೂಡ ಹುಳಿ ಆಗಿರುತ್ತೆ. ಪಲಾವ್ನಲ್ಲಿ ಏನಿರಲ್ಲ ಸರ್, ಒಂದು ತರಕಾರಿ ಕೂಡ ಇರಲ್ಲ. ಚಟ್ನಿ ನೋಡಿದ್ರೆ ತುಂಬಾ ನೀರಾಗಿರುತ್ತೆ. ಮೆನು ಚಾಟ್ನಲ್ಲಿ ಇದ್ದಂಥ ನಾಷ್ಟ ಮಾಡೋದ್ರೆ ನಮಗೆ ರೇಷನ್ ಕೊಟ್ಟಿಲ್ಲ, ನಾವು ಹೆಂಗ್ ಮಾಡಕ್ಕಂತಂದು ಇವ್ರು ಯಾರು ಮಾತಾಡ್ತಾರೆ ಸರ್, ಟೋಕನ್ ಕೊಡೋರು. ಇಷ್ಟೆಲ್ಲ ಮಾಡಿ ಕೂಡ ಪೂರ ಕಳಪೆ ಕಳಪೆ ವಸ್ತು ಕೂಡ, ಕಳಪೆ ಅಂತ ನಾಷ್ಟ ಕೊಡ್ತಾ ಇದ್ದಾರೆ ನಮಗೆ.
ಅದಕ್ಕೆ ಏನ್ ಮಾಡಿದ್ರಿ?
ಹಂಗಾಗಿ ಸರ್, ಇವತ್ತು ಏನೋ ಅವ್ರನ್ನ ಕಾಂಟ್ರಾಕ್ಟರ್ ಮಾತು ಹೇಳ್ತಾ ಇದೀವಿ ಸರ್. 2.5 ತಾಸು ಆದ್ರೂ ಕೂಡ ಬರ್ತಾ ಇದ್ದಾರೆ ಅವರು.
ಮುಂದೆ ಏನ್ ಮಾಡ್ತೀರಿ?
ಮುಂದೆ ಸರ್, ಅದೆಲ್ಲ ಬದಲಾವಣೆ ಮಾಡ್ಬೇಕು ಸರ್. ಅದನ್ನ ಇಷ್ಟೆಲ್ಲ ಮಾಡಿ 2.5 ತಾಸು ಕೂಡ ನಾವು ಟೈಮ್ ವೇಸ್ಟ್ ಮಾಡಿವಂದ್ರ ಅದರಿಂದ ಏನಾದ್ರು ನಮ್ಗೆ ಉಪಯೋಗ ಆಗ್ಬೇಕಲ್ಲ ಸರ್. ಅದರಿಂದ ಬದಲಾವಣೆ ಆಗ್ಬೇಕಲ್ಲ ನಮಗೆ.